DARMATADKA Vishnunagara ಪುನರ್ ಪ್ರತಿಷ್ಠಾ ಕಾರ್ಯ ನೇಮೋತ್ಸವ ಸಮಾಪ್ತಿ. DARMATADKA ವಿಷ್ಣುನಗರದ ಶ್ರೀ ಗುಳಿಗ ಮತ್ತು ಕೊರಗುತನಿಯ ಸನ್ನಿಧಿಯಲ್ಲಿ ಶ್ರೀ ಗುಳಿಗ ಮತ್ತು ಕೊರಗುತನಿಯ ದೈವದ ಪುನರ್ ಪ್ರತಿಷ್ಠಾ ಹಾಗೂ ಕಲಶಾಭಿಷೇಕ ತಂತ್ರಿವರ್ಯರಾದ ಶ್ರೀ ಸತ್ಯನಾರಾಯಣ ಭಟ್ ಕನ್ಯಾಲ ಇವರ ನೇತೃತ್ವದಲ್ಲಿ ಪರಮಪೂಜ್ಯ ಶ್ರೀ ಶ್ರೀ ಮೋಹನ್ ದಾಸ್ ಸ್ವಾಮೀಜಿ ಶ್ರೀಧಾಮ ಮಾನಿಲ ಮತ್ತು ಶ್ರೀ ಶ್ರೀ ಯೋಗಾನಂದ ಸರಸ್ವತಿ ಸ್ವಾಮೀಜಿ ಕೊಂಡೆವೂರು ಇವರ ಆಶೀರ್ವಾದದೊಂದಿಗೆ DARMATADKA ಶ್ರೀ ಕೃಷ್ಣ ಗುರೂಜಿಯವರ ಉಪಸ್ಥಿತಿಯಲ್ಲಿ ಇತ್ತೀಚೆಗೆ ನಡೆಯಿತು. ಅಂದು ಸಂಜೆ 7 ಗಂಟೆಗೆ ಗುಳಿಗ ದೈವದ ನೇಮ, ರಾತ್ರಿ 8 ಗಂಟೆಗೆ ಶ್ರೀ ಕಲ್ಲುರ್ಟಿ ದೈವದ ನೇಮ ಮತ್ತು ರಾತ್ರಿ 9:30ಕ್ಕೆ ಶ್ರೀ ಕೊರಗುತನಿಯ ದೈವದ ಕೋಲ ನಡೆಯಿತು.